ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಸ್ನೇಹಿತಿ ಸ್ವಪ್ನ ಮತ್ತು ಇಂದು ನಾವು ಹೆಚ್ಚು ಕುತೂಹಲಕಾರಿ ವಿಷಯದ ಕುರಿತು ಮಾತನಾಡುತ್ತೇವೆ. ಅಂದರೆ ಗಂಡಸರಲ್ಲಿ ಕಾಮ ಕೇರಳಿಕೆ ಹೇಗೆ ಸಂಭವಿಸುತ್ತದೆ? ಹಾಗೆ ಇನ್ನೊಬ್ಬ ಹೆಣ್ಣು ಡ್ರೆಸ್ ಅಥವಾ ಆಕೃತಿಯಲ್ಲಿ ಡಾನ್ಸ್ ಮಾಡುತ್ತಿದ್ದಾಗ ಹೆಣ್ಣಿನ ಮನಸ್ಸಿನಲ್ಲಿ ಏನು ನಡೆಯುತ್ತದೆ ಎಂಬುದನ್ನು ನೀವು ತಿಳಿದುಕೊಳ್ಳಲು ಕಾಯುತ್ತಿರುವಿರಿ. ಇದು ವೈಜ್ಞಾನಿಕವಾಗಿ ಹೇಗಿದೆ ಅನ್ನೋದನ್ನು ಮನೆಯಲ್ಲಿ ಕುಳಿತೇ ತಿಳಿಯೋಣ. Explain the male perspective. ಗಂಡಸರ ಮನಸ್ಸು ಮತ್ತು ದೇಹವನ್ನು ಒಟ್ಟಿಗೆ ಕಂಟ್ರೋಲ್ ಮಾಡುವುದು ಹಾರ್ಮೋನುಗಳು ಮತ್ತು ದೃಶ್ಯವಿಧಾನ ವಿಷುವಲ್ ಸ್ಟಿಮ್ಯುಲೈ. 1. ಕಾಮ ಮತ್ತು ಕೌತುಕವನ್ನು ಹೆಚ್ಚಿಸುವ ಪ್ರಮುಖ ಹಾರ್ಮೋನ್ ಟೆಸ್ಟೋಸ್ಟೆರೋನ್. 2. ಅರೆ ಮಡ್ ಡ್ರೆಸ್ ಅಥವಾ ನೃತ್ಯದಂತಹ ದೃಶ್ಯಗಳ ಮೂಲಕ ಗಂಡಸರು ತಕ್ಷಣವೇ ಆಕರ್ಷಿತನಾಗುತ್ತಾರೆ. 3. ಇದು ಪೂರ್ತಿಯಾಗಿ ಮಾನವೀಯ, ಯಾವುದೋ ವೈಜ್ಞಾನಿಕ ಸ್ವಭಾವದ ಭಾಗ. Explain the female perspective. ಹೆಣ್ಣು ಮನಸ್ಸಿನಲ್ಲಿ ಈ ಪ್ರಕಾರದ ದೃಶ್ಯ ನೋಡಿದಾಗ ಎರಡು ಪ್ರಕಾರದ ಭಾವನೆಗಳು ಸಂಭವಿಸಬಹುದು. 1. ಒಂದೇ ಲೈಂಗಿಕ ಆಕರ್ಷಣೆ. ಕೆಲವರು ಗಂಡಸಿನ ನೋಟ ಅಥವಾ ಅದರ ಪ್ರಭಾವದಿಂದಾಗಿ ತಮ್ಮ ಭಾವನೆಗಳನ್ನು ತೀವ್ರಗೊಳಿಸುತ್ತಾರೆ. 2. ತುಂಬಾ ವಿಶ್ಲೇಷಣಾತ್ಮಕ. ಹೆಣ್ಣುಗಳು ಸಾಮಾನ್ಯವಾಗಿ ದೊಡ್ಡ ವಿಚಾರಕ್ಕೆ ಸಂವೇದನೆ ಇಟ್ಟಿರುತ್ತಾರೆ. ಅದರ ಅರ್ಥ ಅಥವಾ ಪರಿಣಾಮವೇನು ಎಂಬುದು ಅದು ತಕ್ಷಣವೇ ಲೈಂಗಿಕ ಆಕರ್ಷಣೆಗೆ ಹೋಗದಿರಬಹುದು. Psychological differences. ಗಂಡಸರು ದೃಶ್ಯಗಳ ಮೇಲೆ ಹೆಚ್ಚು ತೀವ್ರವಾಗಿ ಪ್ರತಿಕ್ರಿಯಿಸುತ್ತಾರೆ. ಆದರೆ ಮಹಿಳೆಯರು ಸಂಬಂಧದ ಆಳ ಮತ್ತು ಭರವಸೆಗಳ ಕುರಿತು ಹೆಚ್ಚು ಪ್ರಾಮುಖ್ಯತೆ ಕೊಡುತ್ತಾರೆ. ಸ್ನೇಹಿತರೆ, ಇಂತಹ ವಿಷಯಗಳನ್ನು ನಾವು ಒಳ್ಳೆಯ ಪರಿಕಲ್ಪನೆ ಮತ್ತು ವೈಜ್ಞಾನಿಕ ವಿವರಣೆಯ ಮೂಲಕ ನಿಮ್ಮ ಮುಂದೆ ತರುತ್ತೇವೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನೀವು ಇನ್ನೂ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಿಮ್ಮ ಸ್ನೇಹಿತರ ಜೊತೆ ಈ ವಿಡಿಯೋ ಶೇರ್ ಮಾಡಿ. ಇದೇಯಂತೆ ಮತ್ತಷ್ಟು ವಿಷಯಗಳೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.